ನಾಡಿನೆಲ್ಲೆಡೆ ಸಂಭ್ರಮದ ವಿಜಯದಶಮಿ ಆಚರಣೆ ನಡೆಯುತ್ತಿದ್ದು, ನಂತರದ ದಿನಗಳಲ್ಲೂ ಧಾರ್ಮಿಕ ಆಚರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಮೋಟಗಾನಹಳ್ಳಿಯ ಗ್ರಾಮ ದೇವತೆ ಗಂಗಮ್ಮ ದೇವಾಲಯದಲ್ಲಿ ಶರನ್ನವರಾತ್ರಿ ಅಂಗವಾಗಿ ಅಭಿಷೇಕ, ಸಾವಿರಾರು ಜನರಿಗೆ ಅನ್ನದಾಸೋಹ ಏರ್ಪಡಿಸಿದ್ದರು. ದೇವಾಲಯ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಆರ್ ಸುರೇಶ್ ಮತ್ತು ಆರ್ ರಮೇಶ್ ಸೇರಿ ಬನ್ನಿಮರ, ಬಾಳೆಮರ ಕಡಿತ ಭಕ್ತರಿಗೆ ಶಮಿಪತ್ರೆ ಹಂಚಿದ್ದಾರೆ. ಇದೇ ವೇಳೆಯಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವಕುಮಾರ್, ಉಪಾಧ್ಯಕ್ಷೆ ವಂದನಾ ಮಹೇಶ್ ಹಾಜರಿದ್ದು ಧಾರ್ಮಿಕ ಕಾರ್ಯಕ್ರಮದ ಮುಂಚೂಣಿಯಲ್ಲಿದ್ದರು. ಗಂಗಮ್ಮ ದೇವಿಯ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಆರ್ ರಮೇಶ್ ಮಾತನಾಡಿ, ಕೇವಲ ದಸರಾ ಹಬ್ಬದಲ್ಲಿ ಆಚರಣೆಯು ಮಾತ್ರವಲ್ಲ, ಪ್ರತಿದಿನ ಸ್ವಾಮಿಗೆ ವಿಶೇಷ ಪೂಜೆ ಪುನಸ್ಕಾರ ಕೈಗೊಳ್ಳುತ್ತೇವೆ. ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿರುವುದು ಹೆಮ್ಮೆಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಆಜು ಬಾಜು ಗ್ರಾಮಸ್ಥರೆಲ್ಲ ಬಂದು ಎಲ್ಲ ಅವರು ಪೂಜೆ ಮಾಡಿ ಹೆಚ್ಚಿನ ರೀತಿ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಅದರಿಂದ ನಮಗೂ ಭಾಳ ಸಂತೋಷ ಇದೆ.
ಸರ್, ಇಷ್ಟೊಂದು ಭಕ್ತಾದಿಗಳು ಹರಿದು ಬರ್ತಾ ಇದ್ದಾರೆ ಸರ್ ಈ ದೇವಾಲಯಕ್ಕೆ, ಏನು ಹೇಳ್ತೀರಾ?
ಹರಿದು ಬರ್ತಾ ಇದ್ದಾರೆ ಸರ್, ದಿನೇ ದಿನೇ ಜಾಸ್ತಿನೇ ಆಗ್ತಾ ಇದೆ, ಬರ್ತಾ ಇದ್ದಾರೆ. ಅದೇನು
ಇಲ್ಲಿ ಶಕ್ತಿ ಆ ಥರ ಇದೆ, ಇಲ್ಲಿ ಶಕ್ತಿ ಆ ಥರ ಇದೆ.
ಸರ್, ತಮ್ಮ ಹೆಸರು?
ಸುರೇಶ್ ಅಂತ.
ಈ ದೇವಸ್ಥಾನದಲ್ಲಿ ನಮ್ಗೆ ಈ ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಬಹಳ ಉತ್ಸವ. ಮತ್ತೆ ಇನ್ನೊಂದೇನಂದ್ರೆ ಈ ಹತ್ತು ದಿನ ನಮ್ಗೆ ಏನೇ ಕೆಲಸ ಇರಲಿ, ಕಾರ್ಯ ಇರಲಿ, ಇಲ್ಲಿ ಮಾಡ್ಬಿಟ್ಟು ಹೋಗ್ಬೇಕು ಅನ್ನೋದು ನಮ್ಮ ಅವತ್ತಿಂದ ಒಂದು ಆರು ಏಳು ವರ್ಷದಿಂದ ನಾವು ಅನ್ಕೊಂಬಂದಿರೋಂಥ ಕೆಲಸ. ಅದು ನಮ್ಮ ಎಲ್ಲ ಕೆಲಸ ಬಿಟ್ಟು ಇದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು. ಮತ್ತೆ ಆ ಅಮ್ಮನ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ ಅನ್ನೋದು ನಮ್ಮ ಕೋರಿಕೆ.
ಸರ್, ಗಂಗಮ್ಮತಾಯಿನ ಜೀರ್ಣೋದ್ಧಾರ ಮಾಡಿ ಈ ಮಠಕ್ಕೆ ತಗೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ. ಯಾವ ರೀತಿ ನಿಮಗೆ ದೇವ್ರ ಮೇಲೆ ನಂಬಿಕೆ ಬಂತು, ನಿಮ್ಗೇನಾಯ್ತು ಅಂತ?
ಇಲ್ಲಿ ನಾವು ಬಂದು ಅವತ್ತು ಕುಂತಿದ್ದಾಗ ಎಲ್ಲ ಜನ ಸೇರಿದಾಗ ಒಂದೇ ಲೆಕ್ಕಾಚಾರ, ನಮ್ಮ ಮನ್ಸಿಗೆ ಏನಾಯ್ತು ಅಂತ ನನಗೆ ಗೊತ್ತಿಲ್ಲ. ಬರೋವಾಗೇನೆ ನಾವ್ ಹಿಂಗ್ ಮಾಡ್ಲೇಬೇಕು, ಇಷ್ಟು ನಾವು ಖರ್ಚು ಮಾಡಿ ಕಟ್ಲೇಬೇಕು ಅಂತ ನಾವು ಬಂದ. ಬಟ್ ಇಲ್ಲಿ ಬಂದ ಮೇಲೆ ಜನಗಳು ಹೇಳಿದ್ರು, ನಮ್ಮ ಕೈಲಿ ಇಟ್ಗೆಲೆ ನಾವು ಕಟ್ಟಕ್ಕಾಗೋದು ಅಂತ ಹೇಳಿದ್ರು. ಬಟ್ ಇಲ್ಲ, ನೀವು ಕಲ್ಲಲ್ಲೇ ಕಟ್ಟಬೇಕು ಏನಾರ ಅಲ್ಲಿ. ಯಾಕೆಂದ್ರೆ ನಮ್ಮ ಊರಲ್ಲಿ ಯಾ ಯಾವುದೇ ಒಂದು ಎಂಟು ತಿಂಗಳಲ್ಲಿ ನಾವು ದೇವ್ ಒಂದು ಒಂದು ವರ್ಷದೊಳಗೆ ನಾವು ದೇವಸ್ಥಾನ ಕಟ್ಟಬೇಕು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ನಾವು ಮುಂದೆ ನಿಂತ್ಕೊಂಡು ಜಲ್ದಿ ಕೆಲಸ ಮುಗಿಸ್ತು.
ಸರ್, ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ ನೂರು ರೂಪಾಯಿ ಹಾಕಿ ಸಾವಿರ ರೂಪಾಯಿ ಎತ್ತು ಅಂತ ಸಂಪಾದನೆ ಮಾಡುವಂತ ಕಾಲ ಬಂದಿದೆ. ಅದರಲ್ಲಿ ನಿಮ್ಮ ಸ್ವಂತ ದುಡ್ಡದಲ್ಲಿ ಈ ತರ ಜೀರ್ಣೋದ್ಧಾರನ ಈ ತಾಯಿ ಮಹಿಮೆಯಿಂದ ಮಾಡಿದ್ರಲ್ಲ, ಏನ್ ಅನಿಸ್ತು ಸರ್ ಇತ್ತೀಚಿನ ದಿನಗಳಿಗೆ?
ಈಗ ಈಗ ಅದು ಈ ಈ ದೇವಸ್ಥಾನ ನಾವು ಕಟ್ಟಿದ್ದೇನೆಂದ್ರೆ
ಸೂರ್ಯ ಚಂದ್ರ ಇರೋ
ನೂರು ರೂಪಾಯಿ ಹಾಕಿದ್ದು ಸತ್ಯ, ಸಾವಿರ ರೂಪಾಯಿ ದೇವ್ರು ಕೊಟ್ಟಿದ್ದಾರೆ, ಅದನ್ನೇ ಮತ್ತೆ ನಾವು ಪುನರ್ಜೀವನಕ್ಕೆ ಬಳಸ್ತಾ ಇದ್ದೀವಿ.
ಹ್ಮ್ ಈಗ ನಾವು ನಾವು ನೂರು ರೂಪಾಯಿ ಹಾಕಿರ್ಲಿ, ಎಷ್ಟೇ ಹಾಕಿದ್ರು ಕೂಡ ಆ ತಾಯಿ ನಮ್ಗೆ ಅದ್ರ ಹತ್ತು ಪಟ್ಟು ನಮ್ಗೆ ಜಾಸ್ತಿ ಕೊಟ್ಟಿದ್ದಾರೆ. ಇವತ್ತು ನಮ್ಗೆ ಅಮ್ಮಂಗೆ ಖರ್ಚು ಮಾಡಿದ್ ನಾವೇನ್ ಕಮ್ಮಿ ಏನಲ್ಲ, ಆ ಕಮ್ಮಿ ಅಂತ ಅದು ಹತ್ತು ಪಟ್ಟು ನಾವು ನೂರು ಪಟ್ಟು ಕೊಟ್ಟಿದ್ದಾಳೆ ನಮ್ಗೆ. ಅಂಥದ್ರಲ್ಲಿ ಖರ್ಚೆಲ್ಲ ಅವೆಲ್ಲ ಲೆಕ್ಕ ಅಲ್ಲ. ನಾವು ಈಗ ನಾವಿರಲ್ಲ, ದೇವಸ್ಥಾನ ಇರ್ತದೆ. ಈಗ ಅದು ಲೆಕ್ಕಾಚಾರ. ದೇವಸ್ಥಾನ ಈ ಮಟ್ಟಕ್ಕೆ ಇರ್ಲಿ ಅಂತಾನೆ ನಾವ್ ಅನ್ಕೊಂಡಿದ್ದ ಆ ಮಟ್ಟಕ್ಕೆ ದೇವಸ್ಥಾನ ನಡೀತಾ ಇದೆ.
ಮಾಡ್ಬೇಕಂತ ಕೆಲಸ ನಡೀತಾ ಇದೆ.
ಮಾಡ್ಬೋ ಈಗ ನಡೀತಾ ಇದೆ, ಕೆಲಸ ನಡೀತಾ ಇದೆ. ಅದು ಕೂಡ ಇದೇ ತರ ಕಲ್ಲಲ್ಲೇ ಕಟ್ಬೇಕು ಅಂತ
ಚಂದ್ರಮೌಳೇಶ್ವರ ಮತ್ತೆ ಮಕ್ಕಳ ಮಾರಮ್ಮ.
ಮಕ್ಳು ಮಾರ ಎರಡು ದೇವಸ್ಥಾನನು ಇದೇ ತರ ಕಲ್ಲಲ್ಲೇ ಕಟ್ಬೇಕು ಅಂತ ನಮ್ಮ ದೇವ್ರದ್ದು ಒಂದು ಪ್ರೇರೇಪಣೆ ಆಗಿದೆ. ಮತ್ತೆ ನಮಗೂ ಅದ್ರ ಬಗ್ಗೆ ಆಸಕ್ತಿ ಇದೆ. ಅದನ್ನ ಮುಂದಕ್ಕೂ ಕೂಡ ನಮ್ ಕೈಲಿ ಏನಾಗುತ್ತೋ ತುಂಬಾ ಚೆನ್ನಾಗಿ ಕಟ್ಟೋಣ ಅನ್ನೋ ಒಂದು ಇದಿದೆ ನಮ್ಮಲ್ಲಿ.
ಸರ್, ತಮ್ಮ ಹೆಸರು?
ರಮೇಶ್ ಅಂತ.
ಈ ಒಂದು ಗಂಗಮ್ಮ ದೇವಿ ದೇವಸ್ಥಾನ ಜೀರ್ಣೋದ್ಧಾರ ಆದಮೇಲೆ ಇದು ಏಳನೇ ವರ್ಷ. ಇದು ನವರಾತ್ರಿ ಕಾರ್ಯಕ್ರಮ ದಿನನಿತ್ಯ ರಾತ್ರಿ ಹೊತ್ತು ನಡೆಯುತ್ತೆ. ಇದು ನಮಗೆ ಕಾನ್ಸೆಪ್ಟ್ ಇದ್ದಿದ್ದು ನವರಾತ್ರಿ ಅಂತ ಅಷ್ಟೇ. ಈ ದೇವಸ್ಥಾನ ಕಟ್ಟಿ ಈ ಥರ ಜೀರ್ಣೋದ್ಧಾರ ಮಾಡಿದ್ಮೇಲೆ, ಜೀರ್ಣೋದ್ಧಾರ ಆದಮೇಲೆ ಈ ಒಂದು ಇಷ್ಟು ಚೆನ್ನಾಗಿ ಮಾಡ್ಬೋದು ಅಂತ ನಮಗೂ ಗೊತ್ತಾಗಿದ್ದು ಕೂಡ ನವರಾತ್ರಿ ಉತ್ಸವನ. ಈ ಒಂದು ದೇವಸ್ಥಾನನ ಪ್ರತಿ ಎಲ್ಲ ಜನಾಂಗದ ನಮ್ಮ ಗ್ರಾಮಸ್ಥರ ಮತ್ತು ಆಜುಬಾಜು ಗ್ರಾಮಸ್ಥರಾದಂತಹ ಎಲ್ಲ ಜನಾಂಗದವರು ಸೇರಿ ಮಾಡಿರ್ತಕ್ಕಂಥದ್ದು. ಹೆಚ್ಚಿನದಾಗಿ ಮಹಂತ ಬೋರ್ವೆಲ್ ಮಾಲೀಕರಾದಂಥ ಸುರೇಶ್ ಮತ್ತು ರಮೇಶ್ ಅಣ್ಣವರು ಹೆಚ್ಚಿನದಾಗಿ ಶ್ರದ್ಧೆ ವಹಿಸಿ, ಅವರಿಲ್ಲ ಅಂದ್ರೆ ಈ ದೇವಸ್ಥಾನ ಇಷ್ಟು ಮಟ್ಟಕ್ಕೆ ಆಗ್ತಾ ಇರ್ಲಿಲ್ಲ ಖಂಡಿತವಾಗ್ಲೂ. ಎಲ್ಲರ ಹತ್ರ ದುಡ್ಡಿರುತ್ತೆ, ಆದ್ರೆ ಕೊಡೋ ಮನೋಭಾವ ಇರೋದು ಕೆಲವೇ ಜನಗಳಲ್ಲಿ. ಇವರು ಅದರಲ್ಲಿ ತನು ಮನ ಧನನ ಅದು ಪರ್ಸ್ನಲ್ ಆಗಿ ಬಂದು ಅರ್ಪಿಸಿ ಇದು ಮಾಡ್ತಾರೆ. ಈ ನವರಾತ್ರಿ ದಿನ ಪ್ರತಿದಿನ ಬರ್ತಾರೆ, ಪೂಜೆ ಮುಗಿಯೋ ತನಕ ಇದ್ದು ಪ್ರಸಾದ ವಿನಿಯೋಗ ಎಲ್ಲ ಮಾಡಿಸಿ ನಂತರ ಹೊರಡ್ತಾರೆ. ಮತ್ತೆ ಇದೇ ರೀತಿ ಗಂಗಮ್ಮನ ನಮ್ಮೂರಲ್ಲಿ ದೇವಸ್ಥಾನ ಚೆನ್ನಾಗಿರ್ಬೇಕು, ಇನ್ನ ಎಲ್ಲ ದೇವಸ್ಥಾನಗಳು ಅಭಿವೃದ್ಧಿ ಆಗ್ಬೇಕು ಅಂತ ಉದ್ದೇಶದಿಂದ ಈ ಒಂದು ದೇವಸ್ಥಾನಕ್ಕೆ ಮತ್ತೆ ಈ ಚಂದ್ರಮೌಳೇಶ್ವರ ದೇವಸ್ಥಾನ ಹಾಗೂ ಮಕ್ಕಳು ಮಾರಮ್ಮನ ದೇವಸ್ಥಾನ ಕೂಡ ಇದೇ ತರ ಕಲ್ಲಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ತುಂಬಾ ಮೇಜರ್ ಆಗಿ ಹೆಚ್ಚಿನದಾಗಿ ಹೆಚ್ಚು ಪಾರ.
ಇದು ಭಕ್ತಾದಿಗಳ ಸಹಕಾರದಿಂದ ಮತ್ತು ಈ ದೇವಿಯ ಒಂದು ಮಹಾತ್ಮೆ ಮತ್ತು ಈ ದೇವಿಯ ಶಕ್ತಿ ಈ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮದ ಜನಗಳನ್ನ ತನ್ನತ್ತಕ್ಕ ಸೆಳೆದು ತಾನೇ ತನ್ನ ಸೇವೆಯನ್ನ ಮಾಡಿಸ್ಕೊಂತಾ ಇದ್ದಾಳೆ. ಒಂದು ಒಂದು ನಂಬಿಕೆ ನಮಗಿದೆ. ಈ ದೇವಾಲಯವನ್ನ ಪುರಾತನ ಕಾಲದಲ್ಲಿ ಸುಮಾರು ಮುನ್ನೂರು ನಾನೂರು ವರ್ಷಗಳ ಹಿಂದೆ ಆಳು ಮಂಟಪದ ರೀತಿಯಲ್ಲಿ ಇದ್ದಿದ್ದನ್ನ ಪುನರ್ಜೀವನಗೊಳಿಸಿರ್ತಕ್ಕಂಥ ನೆಲಮಂಗಲ ವಾಸಿ ಶ್ರೀ ಸುರೇಶ್ ಮತ್ತು ರಮೇಶ್ ಅವರು ಮತ್ತು ಈ ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ರಚಿಸಿಕೊಂಡು ಕಳೆದ ಒಂದು ಆರು ವರ್ಷದ ಹಿಂದೆ ಅಭ್ಯುದ್ ಅತ್ಯದ್ಭುತವಾದ ದೇವಾಲಯವನ್ನ ನಿರ್ಮಾಣ ಮಾಡಿ ಭಕ್ತಾದಿಗಳಿಗೆ ಲೋಕಾರ್ಪಣೆಗೊಳಿಸಿದ್ದಾರೆ. ಈ ಒಂದು ಸೇವಾ ಕಾರ್ಯಕ್ಕೆ ಈ ದೇವಿ ಸಕಲ ಸನ್ಮಂಗಳನ್ನುಂಟು ಮಾಡಿ ಅವರ ಈ ಎಲ್ಲ ಕರ್ತವ್ಯಗಳಲ್ಲೂ ಒಂದು ಯಶಸ್ಸನ್ನ ಕರುಣಿಸ್ತಾ ಇದ್ದಾಳೆ. ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡಿ ಈ ದೇವಿಯ ಒಂದು ನವರಾತ್ರಿ ಉತ್ಸವನ ಅತಿ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾ ಇರೋದು ಆ ದೇವಿ ಶಕ್ತಿ ಹೊರತು ನಮ್ಮೆಲ್ಲರ ಏನಲ್ಲ ಪ್ರಯತ್ನ ಮಾತ್ರ ನಮ್ದು, ಆದ್ರೆ ಪ್ರೇರಣೆ ಶ್ರೀ ಗ್ರಾಮ ದೇವತೆ ಗಂಗಮ್ಮ ದೇವಿ ಅವ್ರದ್ದಾಗಿರ್ತದೆ ಅನ್ನೋದು ಒಂದು ನಮ್ಮ ನಂಬಿಕೆ.
ಸರ್, ಎಲ್ಲೂ ಅನ್ನದಾನ ಮಾಡಲ್ಲ, ಆದ್ರೂ ಎಷ್ಟೇ ಜನ ಭಕ್ತಾದಿಗಳು ಬಂದ್ರು ಅನ್ನದಾನ ಕೊರತೆ ಇಲ್ಲ.
ಹಾ ಹ್ಮ್
ಹಂಗೆ ಪ್ರತಿದಿನ ಮಾಡ್ಕೊಂಡ್ ಬರ್ತಾ ಇದ್ದೀರಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಇದು ಒಂದು ಅದೇ ಹೇಳಿದ್ನಲ್ವಾ, ಈ ದೇವಿಯ ಒಂದು ಮಹಿಮೆ ಮತ್ತು ಈ ದೇವಿಯ ಒಂದು ಪ್ರೇರಣೆ. ಇಲ್ಲಿ ಅನ್ನದಾನಕ್ಕೆ ಏನು ಕೊರತೆ ಇಲ್ಲ, ಇದೊಂದು ಅಕ್ಷಯ ಪಾತ್ರೆ ಇದು. ಈ ಗಂಗಮ್ಮ ದೇವಿ ನಮ್ಮ ಗ್ರಾಮಕ್ಕೆ ಹೊರನಾಡು ಅನ್ನಪೂರ್ಣೇಶ್ವರಿ ಇದ್ದಂಗೆ ಭಕ್ತಾದಿಗಳು ಹೆಚ್ಚಿನ ಒಂದು ಸಹಾಯ ಮತ್ತು ಸಹಕಾರ ನೀಡ್ತಾ ಬಂದಂಗೆ.
ಗಂಗಮ್ಮ ದೇವಸ್ಥಾನ ಹಳೆಯ ದೇವಸ್ಥಾನ ಇತ್ತು, ಎಲ್ಲ ಇದಾಗ್ಬಿಟ್ಟಿತ್ತು, ನೀರು ಸೋರ್ತಾ ಇತ್ತು. ಈಗೆಲ್ಲ ಭಕ್ತಾದಿಗಳೇನು ನಮ್ಮ ರಮೇಶಣ್ಣ, ಶಶಿ ಅಣ್ಣ ಮತ್ತು ಗ್ರಾಮಸ್ಥರು ಎಲ್ಲ ಸೇರಿ ಒಳ್ಳೆ ದೇವಸ್ಥಾನ ಆಗಿದೆ. ಇದು ದೇವಸ್ಥಾನ ಬರೀ ಎಂಟು ತಿಂಗಳಲ್ಲಿ ಒಂದು ಕೋಟಿ ಹದಿನಾರು ಲಕ್ಷದಲ್ಲಿ ಈ ದೇವಸ್ಥಾನ ಕಟ್ಟಿದ್ದು. ಬರೀ ಎಂಟು ತಿಂಗಳ ದೇವಸ್ಥಾನ ಆಯಿತು. ಇದು ಬರೀ ಪಾಯನೇ ಹನ್ನೊಂದು ಲಕ್ಷ ಚಿಲ್ಲರೆ ಬಿದ್ದೈತಿ. ಎಷ್ಟು ಏಳು ಅಡಿ ಪಾಯ ಹೊಡೆದಿರೋದು. ಇಡೀ ಇತಿಹಾಸದಲ್ಲಿ ಈ ಸುತ್ತಲೂ ಎಲ್ಲೂ ಈ ಥರ ದೇವಸ್ಥಾನ ಇಲ್ಲ. ಆದ್ದರಿಂದ ಈಗ ನವರಾತ್ರಿ ನಾವು ಏಳು ವರ್ಷ ಆಯಿತು. ಏಳು ವರ್ಷದಿಂದನೂ ನಿತ್ಯ ಬೆಳಗ್ಗೆ ಮತ್ತು ಮಧ್ಯಾಹ್ನ ಅಲ್ಲ, ಸಾಯಂಕಾಲ ಮತ್ತು ಮಧ್ಯಾಹ್ನ ಎರಡು ಟೈಮು ಪ್ರಸಾದ ನಡೀತಾ ಇದೆ. ಇಲ್ಲಿ ಹೋಮ ನಡೀತದೆ. ಹೋಮ ನಡೆದ ಮೇಲೆ ಪ್ರಸಾದ ಕೊಡ್ತಾರೆ. ತಿರ್ಗಿ ಅದಾದಮೇಲೆ ಸಾಯಂಕಾಲ ಡೈಲಿ ಪ್ರಸಾದ ಇರ್ತದೆ. ಈಗ ಒಂಬತ್ತು ದಿವಸ, ಈ ಸಲ ಹತ್ತು ದಿನ ಕಾರ್ಯಕ್ರಮ ನಡೀತಿದೆ. ಹತ್ತು ದಿನ ಕಾರ್ಯಕ್ರಮದಲ್ಲಿ ಡೈಲಿ ಒಂದು ಕ್ವಿಂಟಲ್ ಅಕ್ಕಿ ನಾವು ಇದು ಮಾಡ್ತಾ ಇದ್ದೀವಿ. ಡೈಲಿ ಸಾವಿರಾರು ಜನ ಬಂದು ಪ್ರಸಾದ ಸ್ವೀಕರಿಸಿ ಆ ತಾಯಿಗೆ ಪಾತ್ರ ಆಗ್ತಾರೆ. ಆ ತಾಯಿ ಶಕ್ತಿನೇ ಅಪಾರ. ಆ ತಾಯಿ ಶಕ್ತಿ ಅದ್ರ ಮಹಿಮೆನೇ ಬೇರೆ. ಕೆಲವು ನನ್ನ ನನ್ನ ಉದಾಹರಣೆ, ನಾನು ಭಾಳ ಉಳಿಯ ಮಟ್ಟದಲ್ಲಿ ಇರಲಿಲ್ಲ ಆಕ್ಸಿಡೆಂಟ್ ಆಗಿ. ನನ್ನ ಉದಾಹರಣೆ, ನಾನು ಇವತ್ತು ಪುನರ್ಜನ್ಮ ಆಗಿ ಒಬ್ಬ ಗ್ರಾಮ ಪ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಆಗಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ಎಲ್ಲ ನನಗೆ ತಾಯಿ ಕೊಟ್ಟಿದ್ದಾಳೆ. ನಮ್ಮ ಎರಡು.